ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಕರ್ಮ ಎಲ್ಲಿ ಸಂಗ್ರಹವಾಗುತ್ತೆ ಮತ್ತು ಹೇಗೆ ಖರ್ಚಾಗುತ್ತೆ, ಈ ಸಂಗ್ರಹವಾಗ್ತಕ್ಕಂಥ ಲೆಕ್ಕಾಚಾರ ಮತ್ತು ಖರ್ಚಾಗ್ತಕ್ಕಂಥ ಲೆಕ್ಕಾಚಾರವನ್ನು ಕಂಡುಕೊಳ್ಳೋದು ಹೇಗೆ, ಮನುಷ್ಯನ ಆಯಸ್ಸು 100 ವರ್ಷ ಆದಾಗ್ಯೂ ಯಾವ ವರ್ಷಕ್ಕೆ ಯಾವ ಕರ್ಮ, ಅದು ಸುಕರ್ಮವೋ ಕುಕರ್ಮವೋ ಅಥವಾ ಅದರ ಫಲ ಶುಭ ಫಲವೋ ಅಶುಭ ಫಲವೋ ತಿಳಿದರೂ ಸಹ ಹೇಗೆ ಖರ್ಚಾಗಿದೆ ಹೇಗೆ ಖರ್ಚಾಗಿಲ್ಲ ಎಂಬುದಕ್ಕೆ ಗೊಂದಲ ಎಂಬತಕ್ಕಂಥದ್ದು ಇದೆ. ಹಾಗಾಗಿ ಈ ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ನಾವು ನೋಡೋಣ. ಅದಕ್ಕೆ ಮುಂಚೆ ಯಾರಿಗಾದರೂ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಯಾವ ವಿಚಾರವಾಗಿ ತಂತ್ರ, ಮಂತ್ರ, ಯಂತ್ರ, ಜಾತಕ ಸಮಸ್ಯೆಗಳಾಗಿರ್ಬೋದು ಅಥವಾ ಇನ್ನಿತರ ಸಮಸ್ಯೆಗಳೇ ಆಗಿರ್ಬೋದು, ಅಂಗಸಾಮುದ್ರಿಕ, ಅಂಕಶಾಸ್ತ್ರ, ಹಸ್ತ ಸಾಮುದ್ರಿಕ ಹಾಗೆ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರಮಂತ್ರತಂತ್ರ ಈಗಾಗಲೇ ಹೇಳಿದ್ದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಇದೆ, ಆಯಿಲ್ ಕೂಡ ಇದೆ, ಹಾಗೆ ಹಲ್ಲು ನೋವು ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಯಂತ್ರ ರಚನೆ ಮಾಡಿಸ್ತಕ್ಕಂಥವ್ರು ಮಾಡಿಸ್ಬೋದು. ಸಮಸ್ಯೆಗಳ ನಿವಾರಣೆಗೆ ಮತ್ತು ಅನುಕೂಲಗಳಿಗಾಗಿ ಈಗ ಹೇಳಿದಂಥ ನಂಬರನ್ನೇ ಸಂಪರ್ಕಿಸಬಹುದು. ಮತ್ತು ಮಕ್ಕಳಿಗೆ ಏನು ವಿದ್ಯಾಭ್ಯಾಸದ ಅನುಕೂಲ ಇಲ್ಲ ಅಥವಾ ಮಕ್ಕಳು ಓದ್ತಾ ಇಲ್ಲ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ನಿವಾರಣೆಗೆ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿಗಾಗಿ ಔಷಧಿ ಕೂಡ ಲಭ್ಯ ಇದೆ. ಹೀಗೆ ಹೇಳಿದಂಥ ನಂಬರ್ಗೆ ಸಂಪರ್ಕಿಸಬಹುದು. ಮುಂದಿನ ವಿಚಾರವನ್ನು ಈ ವಿಡಿಯೋಗೆ ಸಂಬಂಧಪಟ್ಟಂತೆ ನೋಡುವುದಾದರೆ, ಮನುಷ್ಯನ ಕರ್ಮ ಎಲ್ಲಿ ಸಂಗ್ರಹವಾಗುತ್ತೆ ಮತ್ತು ಹೇಗೆ ಖರ್ಚಾಗತ್ತೆ? ಇದೊಂದು ಮನುಷ್ಯನಿಗೆ ಗಹನವಾದಂತಹ ಸವಾಲಾಗಿದೆ. ಯಾಕಂದರೆ ಹೇಗೆ ಖರ್ಚಾಗತ್ತೆ, ಹೇಗೆ ಸಂಗ್ರಹ ಆಗುತ್ತೆ ಅನ್ನೋದಕ್ಕೆ ಯಾವುದೇ ರೀತಿಯಾದಂತಹ ಅರಿವಿನ ಆಧಾರದಲ್ಲಿ ಗಮನಿಸ್ತಕ್ಕಂಥ ಕಾರ್ಯಾವಳಿಗಳು ಈ ಕಲಿಯುಗದಲ್ಲಿ ಜೀವಮಾನವ ಅಂದರೆ ಮನುಷ್ಯ ಆಚರಣೆಯನ್ನು ಮಾಡ್ತಾ ಇಲ್ಲ. ಹಿಂದಿನ ಪೂರ್ವಜರು ಯಾವ ಸಮಯಕ್ಕೆ ಮನೆಯ ನೆರಳು ಮುಂಭಾಗದಲ್ಲಿ ಕಂಡರೆ, ಸೂರ್ಯನ ನೆರಳು ಕಂಡರೆ ಸೂರ್ಯದೇವ ಗಗನದಲ್ಲಿ ಯಾವ ದಿಕ್ಕಿನತ್ತ ಸಾಗಿದ್ದಾರೆ ಮತ್ತು ಸೂರ್ಯಾಸ್ತ, ಸೂರ್ಯೋದಯ ಮತ್ತು ಮಧ್ಯಾಹ್ನದ ಸಮಯ ಎಷ್ಟಾಗಿದೆ ಎಂಬ ಅಂದಾಜನ್ನು ಮನಸ್ಸಿನಲ್ಲೇ ಲೆಕ್ಕ ಹಾಕುವಷ್ಟು ಶಾಂತಿಯುತ ಮತ್ತು ಸಮಾಧಾನಯುತವಾದಂತಹ ಹೆಜ್ಜೆಗಳನ್ನು ಮತ್ತು ಕಾರ್ಯಗಳನ್ನು ಮಾಡ್ತಾ ಇದ್ದರು. ಆ ಸಂದರ್ಭದಲ್ಲಿ ಅವರ ಕರ್ಮಗಳು ಕಳೀತಕ್ಕಂಥದ್ದು ಮತ್ತು ಸಂಗ್ರಹ ಆಗ್ತಕ್ಕಂಥದ್ದು ಅವರ ಶಾರೀರಿಕ, ಮಾನಸಿಕ ಮತ್ತು ಆಚರಣೆಗಳ ಅನುಸಾರವಾಗಿ ಅವರಿಗೆ ತಿಳಿತಾ ಇತ್ತು. ಆದರೆ ಈ ಕಲಿಯುಗದ ಕಾಲದಲ್ಲಿ ಒಂದು ರೀತಿಯಾಗಿ ಶರವೇಗದಲ್ಲಿ ಓಡ್ತಕ್ಕಂತಹ ಜೂಜು ಕುದುರೆಗಳಂತೆ ಮಾನವ ತನ್ನ ಶರೀರದ ಮೇಲೆ ಹಿಡ್ತಾ ಇಲ್ಲ, ಮನಸ್ಸಿನ ಮೇಲೆ ಹಿಡ್ತಾ ಇಲ್ಲ, ಮಾತಿನ ಮೇಲೆ ಹಿಡ್ತಾ ಇಲ್ಲ, ಆಚರಣೆಗಳ ಮೇಲೆ ಹಿಡ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಅವ್ಯವಸ್ಥೆ ಸ್ಥಿತಿಯಲ್ಲಿದ್ದಾಗ ತನ್ನ ಕರ್ಮ ಸಂಗ್ರಹ ಆಗ್ತಾ ಇದೆ, ತನ್ನ ಕರ್ಮ ಕಳೀತಾ ಇದೆ. ಇದರಿಂದ ನಾನು ಈ ಒಂದು ತೂಕದಲ್ಲಿದ್ದೇನೆ, ಈ ಒಂದು ಮೌಲ್ಯದಲ್ಲಿದ್ದೇನೆ, ನನ್ನ ಜೀವನ ಈ ದಿಕ್ಕಿನತ್ತ ಸಾಗುತ್ತಿದೆ, ಸಾಗುತ್ತಿಲ್ಲ ಎಂಬ ವಿವೇಚನೆಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡಲು, ಗಮನಿಸಲು ಶಾಂತಿಯುತ ಸಮಾಧಾನ ಚಿತ್ತ ಮೊದಲೇ ಇಲ್ಲ. ಹೀಗಿದ್ದಾಗ ತನ್ನನ್ನು ತಾನು ಕರ್ಮಗಳ ಸಂಗ್ರಹ ಮತ್ತು ಆ ಸಂಗ್ರಹ ಮುಕ್ತಾಯವಾಗ್ತಕ್ಕಂಥದ್ದನ್ನು ತಿಳಿತಕ್ಕಂಥದ್ದು ಹೇಗೆ ಅನ್ನೋದಕ್ಕೆ ಒಂದೆರಡು ಸರಳ ವಿಷಯಗಳನ್ನು ನಾನಿಲ್ಲಿ ತಿಳಿಸ್ತೇನೆ. ಯಾವಾಗ ಮನುಷ್ಯನ ಕರ್ಮಗಳು ಸಂಗ್ರಹ ಆಗುತ್ತೆ, ಸ್ಥೂಲ ಸೂಕ್ಷ್ಮ ಕಾರಣ ಶರೀರ ಎಂಬತಕ್ಕಂತಹ ಮೂರು ಶರೀರಗಳಿದ್ದು ಒಂದು ಆತ್ಮವನ್ನು, ಒಂದು ಜೀವವನ್ನು, ಒಂದು ಮನುಷ್ಯ ದೇಹವನ್ನು ಸುತ್ತುವರೆದಿದ್ದು ಎಲ್ಲ ಮನುಷ್ಯನ ಕರ್ಮಗಳು ಸೂಕ್ಷ್ಮ ಶರೀರದಲ್ಲಿ ಸಂಗ್ರಹವಾಗುತ್ತವೆ. ನಮ್ಮ ಲ್ಯಾಪ್ಟಾಪ್ನಲ್ಲಿ ಒಂದು ಡಾಟಾ ಸಂಗ್ರಹಕ್ಕೆ ಇರ್ತಕ್ಕಂತಹ ಒಂದು ಸಿಮ್ ಕಾರ್ಡ್ ಅಂತನಾದ್ರು ತಗೊಳ್ಳಿ, ಮೆಮೊರಿ ಕಾರ್ಡ್ ಅಂತನಾದರೂ ತಗೊಳ್ಳಿ, ಯಾವುದಾದ್ರು ಒಂದು ಡಾಟಾ ಸಂಗ್ರಹ ಕೇಂದ್ರ ಅಂತಾದರೂ ತಗೊಳ್ಳಿ. ಒಂದು ಕೇಂದ್ರ ಅಂತ ಇರುತ್ತೆ ವಿನಃ ಪೂರ್ಣ ಲ್ಯಾಪ್ಟಾಪಲ್ಲಿ ಇರೋದಿಲ್ಲ, ಪೂರ್ಣ ಪ್ರಮಾಣದಲ್ಲಿ ಅದು ಎಲ್ಲ ಕಡೆ ಹರಡ್ಕೊಂಡಿರೋದಿಲ್ಲ, ಒಂದು ಜಾಗದಲ್ಲಿ ಇರುತ್ತೆ. ಅದೇ ರೀತಿಯಾಗಿ ಕಾರಣ ಶರೀರದಲ್ಲಿ ಮನುಷ್ಯನ ಕರ್ಮದ ಕಾರ್ಯಗಳೆಲ್ಲವೂ ಕೂಡ ಸಂಗ್ರಹವಾಗುತ್ತವೆ. ಆ ಮನುಷ್ಯನ ಕರ್ಮಗಳು ಸಂಗ್ರಹವಾಗಿದ್ದು ಸಕಾರಾತ್ಮಕವಾಗಿದ್ದರೆ ಮನುಷ್ಯನ ಶಾರೀರಿಕ ಗಾತ್ರ, ಮಾನಸಿಕ ಕ್ಷಮತೆ, ಆಯಸ್ಸಿನ ಆಳ ಅಥವಾ ಆಯಸ್ಸಿನ ಒಂದು ವಿಸ್ತೀರ್ಣತೆ ಎಂಬತಕ್ಕಂಥದ್ದು ಉತ್ತಮದಾಯಕವಾಗಿರುತ್ತದೆ. ಯಾವುದೇ ಜನ್ಮದಲ್ಲಿ ಮನುಷ್ಯನ ಅಳತೆ ತಗೊಂಡ್ರು ಕರ್ಮಗಳ ಸಂಗ್ರಹ ಯಾವ ರೀತಿಯಾಗಿದೆ ಅನ್ನೋದನ್ನು ತಿಳಿಬೇಕಂದ್ರೆ ಶರೀರದ ದಾರ್ಢ್ಯತೆ, ಮನಸ್ಸಿನಲ್ಲಿ ನಿಖರತೆ ಮತ್ತು ಪ್ರಖರತೆ ಮತ್ತು ಹೆಚ್ಚಿನ ದೃಢತೆ, ಹಾಗೆ ಆಯಸ್ಸಿನಲ್ಲೂ ಕೂಡ ದೀರ್ಘಾವಧಿಯನ್ನು ನಾವು ಕಂಡರೆ ಅದನ್ನು ಸಕಾರಾತ್ಮಕ ಕರ್ಮದ ಸಂಗ್ರಹ ಎಂದು ನಾವು ಕರಿತೇವೆ. ಖರ್ಚಾಗೋದು ಪತ್ತೆ ಮಾಡೋದು ಹೇಗೆ? ಯಾವುದೇ ಮನುಷ್ಯನಿಗೆ ಸುಕರ್ಮಗಳಿರಲಿ ಕುಕರ್ಮಗಳಿರಲಿ ಕಾರಣ ಶರೀರದಲ್ಲಿ ಸಂಗ್ರಹವಾದೊಡೆ ಶುದ್ಧ ಕರ್ಮಗಳಾದಲ್ಲಿ ಜೀವ ತೇಜಸ್ಸಿನಿಂದ ಕೂಡಿರುತ್ತದೆ. ಅಶುದ್ಧ ಕರ್ಮಗಳಾಗಿ ಕಳೀತಾ ಇದ್ರೂ ಕೂಡ ಸಕಾರಾತ್ಮಕವಾಗಿ ಕಳೆದರೆ ಆರೋಗ್ಯದಲ್ಲಿ ಗುಣಮಟ್ಟ, ಬುದ್ಧಿ ತಿಳುವಳಿಕೆಯಲ್ಲಿ ಗುಣಮಟ್ಟ, ಆಯಸ್ಸಿನಲ್ಲಿ ಗುಣಮಟ್ಟ, ಜೀವನದಲ್ಲಿ ಉತ್ತಮವಾದಂಥ ಗುಣಮಟ್ಟದ ಜೀವನವನ್ನು ನಾವು ಕಾಣುತ್ತೇವೆ. ಕರ್ಮಗಳು ಕಳೆದರೆ ಅದು ಸುಕರ್ಮವಾಗಿ ಪರಿವರ್ತನೆಯಾಗಿದ್ದರೆ, ಹಾನಿಕಾರಕ ಕರ್ಮಗಳು ಕಳೆದಿದ್ದರೆ ಮನುಷ್ಯನ ಜೀವನ ಉತ್ತಮ ಸ್ಥಿತಿಯಲ್ಲಿರುತ್ತದೆ. ದೇಹ ಆರೋಗ್ಯ, ಬುದ್ಧಿ, ಆ ಬುದ್ಧಿಯ ಆರೋಗ್ಯ ಮತ್ತು ಜೀವನ ಆಯಸ್ಸಿನ ಸ್ಥಿತಿ ಉತ್ತಮವಾಗಿರುತ್ತದೆ. ಅದೇ ಕರ್ಮಗಳು ಖರ್ಚಾಗ್ತಾ ಇದೆ, ಕಳೆದೋಗ್ಬಿಡ್ತಾ ಇದೆ, ಆದರೂ ಇನ್ನೂ ಕೂಡ ಕುಕರ್ಮಗಳು ಬಾಕಿ ಇದೆ ಅಂತ ನಾವು ತಿಳಿಬೇಕಂದ್ರೆ ಮನುಷ್ಯನಲ್ಲಿ ಅನಾರೋಗ್ಯ ಸಮಸ್ಯೆಗಳು, ಮನುಷ್ಯನಲ್ಲಿ ಬುದ್ಧಿ ವಿಪರೀತವಾಗಿ ಕಾರ್ಯವನ್ನು ಮಾಡ್ತದೆ, ಸಕಾರಾತ್ಮಕವಾಗಿಲ್ಲದೆ ನಕಾರಾತ್ಮಕವಾಗಿರೋದು. ಉದಾಹರಣೆಗೆ ಚಟಗಳಿಗೆ ದಾಸರಾಗುವುದು. ಚಟಗಳಂದ್ರೆ ಬರೀ ಬೀಡಿ ಸಿಗರೇಟ್ ಸೇದೋದಲ್ಲ, ಆಲಸ್ಯ, ಹೊಟ್ಟೆ ಕಿಚ್ಚು, ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡ್ತಕ್ಕಂಥದ್ದು, ತನ್ನ ಶರೀರಕ್ಕೆ ಶೋಷಣೆಯನ್ನು ಮಾಡ್ತಕ್ಕಂಥದ್ದು, ಸರಿಯಾದ ಸಮಯದಲ್ಲಿ ಏಳ್ತಕ್ಕಂಥದ್ದಿಲ್ಲ, ಸರಿಯಾದ ಸಮಯದಲ್ಲಿ ನಿದ್ರಿಸ್ತಕ್ಕಂಥದ್ದಿಲ್ಲ, ಸರಿಯಾದ ಸಮಯದಲ್ಲಿ ದೇಹಕ್ಕೆ ಆಹಾರ ಪೂರೈಕೆಯನ್ನು ಮಾಡ್ತಕ್ಕಂಥದ್ದಿಲ್ಲ, ತನ್ನ ಶೋಷಣೆಯನ್ನೇ ತಾನು ಮಾಡಿಕೊಳ್ತಕ್ಕಂತಹ ದುಶ್ಚಟ. ಹಾಗೆ ಅನ್ಯ ಹಾನಿಕಾರಕ ಕರ್ಮಗಳನ್ನು ಮಾಡ್ತಾ ಇದ್ರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಕೊಲೆ, ಸುಲಿಗೆ, ಮೋಸ, ವಂಚನೆ, ಬೇರೆ ಬೇರೆ ರೀತಿಯಾದಂತಹ ಕರ್ಮಗಳನ್ನು, ಕುಕರ್ಮಗಳನ್ನು ಮಾಡ್ತಾ ಇದ್ದರೆ ಮನುಷ್ಯನ ದೇಹದಲ್ಲಿ ಅನಾರೋಗ್ಯವನ್ನು, ದೇಹದಲ್ಲಿ ಕೃಶತೆಯನ್ನು ನಾವು ಕಾಣ್ತೇವೆ, ಬುದ್ಧಿಯಲ್ಲಿ ಕೃಶತೆಯನ್ನು ಕಾಣ್ತೇವೆ. ಅದು ತೀವ್ರತರವಾಗಿ ಹಾನಿಯನ್ನು ಉಂಟು ಮಾಡೋಕ್ಕೆ ಬಂದಿದ್ದರೆ ಆ ಜಾಗದಲ್ಲಿ ಬೇರೆ ಯಾರೋ ಇದ್ದಾರೆ ಅಂತ ಅರ್ಥ, ಬೇರೆ ಯಾವುದು ಆತ್ಮ ಸೇರ್ಪಡೆ ಆಗಿದ್ದ ಅಂತ ಅರ್ಥ. ಒಬ್ಬ ಮನುಷ್ಯನಿಗೆ ಬುದ್ಧಿ ವೀಕ್ ಆಗಿದ್ದಾಗ ಆ ಸಂದರ್ಭದಲ್ಲಿ ದೇಹ ರಕ್ಷಣೆ, ಜೀವನ ರಕ್ಷಣೆ, ಮನಸ್ಸಿನ ರಕ್ಷಣೆ, ಆತ್ಮದ ಜೀವದ ರಕ್ಷಣೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಅಂಥದ್ರಲ್ಲಿ ದೊಡ್ಡ ಕಾರ್ಯದ ಹಾನಿ ಮಾಡಲಿಕ್ಕೆ ಸಾಧ್ಯನಾ? ಆಗೋದಿಲ್ಲ. ಆ ಸಂದರ್ಭದಲ್ಲಿ ಬೇರೆ ಯಾವುದಾದ್ರೂ ಆತ್ಮಗಳು ದೇಹ ಪ್ರವೇಶಿಸಿರ್ತಾವೆ. ಅಂತಹ ಸಂದರ್ಭದಲ್ಲಿ ಹಾನಿಕಾರಕ ಕಾರ್ಯ ಮಾಡಿದ್ರೆ ನನಗೆ ಶಕ್ತಿ ಇದೆ, ನನಗೆ ಬಲ ಇದೆ ಅಂತ ಮನುಷ್ಯನಿಗೆ ಅನಿಸುತ್ತೆ. ಅದರದ್ದು ಸ್ವಯಂ ಬಲ ಅಲ್ಲ. ಈ ರೀತಿಯಾಗಿ ಅವರ ಕರ್ಮಗಳು ಕಳೀತಾ ಇದ್ದರೆ, ಕುಕರ್ಮ ಬಾಕಿ ಇದ್ದರೆ ಅನಾರೋಗ್ಯ ಸಮಸ್ಯೆ, ಬುದ್ಧಿಯಲ್ಲಿ ಹೀನತೆ ಅಥವಾ ಬುದ್ಧಿ ಕೆಟ್ಟ ಬುದ್ಧಿಯಾಗಿ ಪರಿವರ್ತನೆಯಾಗಿರ್ತಕ್ಕಂಥದ್ದು, ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು, ಜೀವನದಲ್ಲಿ ಘೋರ ರೀತಿಯಲ್ಲಿ ಮೇಲೆ ಏಳಲಿಕ್ಕೆ ಆಗದೇ ಇರ್ತಕ್ಕಂತಹ ಪರಿಸ್ಥಿತಿಗಳಿಗೆ ಆ ಜೀವ ಸಿಲುಕಿ ಹಾಕಿಕೊಳ್ತಕ್ಕಂಥದ್ದು, ಇನ್ನು ಹತ್ತಾರು ಸಮಸ್ಯೆಗಳನ್ನು ನಾವು ಕಂಡೊಡೆ. ಕರ್ಮಗಳೇನೋ ಕಳೀತಾ ಇದೆ, ಆಯಸ್ಸೇನೋ ಆಗ್ತಾ ಇದೆ, 30 ಆಯ್ತು, 40 ಆಯ್ತು, 50 ಆಯ್ತು, 60, 70 ಆಯ್ತು, 80 ಆಯಿತು. ಆದರೆ ದೇಹದಲ್ಲಿ ಪ್ರಾಬಲ್ಯತೆ ಇದೆ, ಬುದ್ಧಿಯಲ್ಲಿ ಇಲ್ಲ, ಜೀವನದಲ್ಲಿ ಇಲ್ಲ. ಈ ರೀತಿ ಕಂಡು ಬಂದಂತಹ ಸಂದರ್ಭದಲ್ಲಿ ಕುಕರ್ಮಗಳ ಸಂಗ್ರಹವಿದೆ. ಅದು ಈ ಜನ್ಮಕ್ಕೂ ಮತ್ತು ಮುಂದಿನ ಜನ್ಮಕ್ಕೂ ಕೂಡ ಪಯಣವನ್ನು ಮಾಡುತ್ತೆ ಎಂಬುದನ್ನು ತಿಳಿಯಬೇಕು. ಈ ಒಂದು ಸೂಕ್ಷ್ಮ ಅಂಶಗಳನ್ನು ಸರಳವಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಪುನಃ ಪುನಃ ವೀಕ್ಷಿಸಿ ಇನ್ನು ಅರ್ಥೈಸಿಕೊಳ್ತಕ್ಕಂತಹ ಕಾರ್ಯವನ್ನು ಮಾಡಿ. ಇದರಿಂದ ತನ್ನನ್ನು ತಾನು ಅಳತೆ ಮಾಡಿಕೊಳ್ಳಲು, ನಾನು ಚೆನ್ನಾಗಿದ್ದೀನಾ, ಕರ್ಮಗಳೆಷ್ಟಿದೆ, ಹೇಗೆ ಸಂಗ್ರಹ ಆಗ್ತಾ ಇದೆ, ಈಗ ಪುನಃ ಪುನಃ ಒಳ್ಳೆ ಕೆಲಸ ಮಾಡೋದು, ಕೆಟ್ಟ ಕೆಲಸ ಮಾಡೋದು, ಒಳ್ಳೆ ಕೆಲಸ ಮಾಡೋದು, ಕೆಟ್ಟ ಕೆಲಸ ಮಾಡೋದು, ಈ ರೀತಿಯಾದಂಥ ಸಂದರ್ಭದಲ್ಲಿ ದೇಹದಲ್ಲಿ, ಬುದ್ಧಿಯಲ್ಲಿ, ಮನಸ್ಸಿನಲ್ಲಿ, ಜೀವನದಲ್ಲಿ ಏರುಪೇರುಗಳನ್ನು ಕೂಡ ಮನುಷ್ಯ ಸ್ವಯಂ ಕಾಣಬಹುದು. ಅದರಿಂದನೂ ಕೂಡ ತನ್ನ ಬಗೆಗೆ ಅವಲೋಕನವನ್ನು ಮಾಡಿಕೊಳ್ಳಬಹುದು ಮತ್ತು ತನ್ನನ್ನು ತಾನು ಸುಧಾರಿಸಿಕೊಂಡು ಒಳ್ಳೆ ರೀತಿಯಾಗಿ ತನ್ನನ್ನು ತಾನು ಕಾಪಾಡಿಕೊಳ್ಳಬಹುದು ಅಂತ ಹೇಳ್ತಾ, ಕರ್ಮಗಳನ್ನು ಶುದ್ಧಗೊಳಿಸಿ ತನ್ನನ್ನು ತಾನು ರಕ್ಷಿಸಿ, ದೇಹ, ಜೀವ, ಆತ್ಮರಕ್ಷಣೆ ಹೊಣೆ ನಿಮ್ಮ ಹೊಣೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.